ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ ಆರಾಧ್ಯ ದೇವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನ ಅದ್ರ ಜೊತೆಗೆ ನೀವು ಕೇಳಿದ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ತುಂಬ ಜನ ನಾನು ಕೆಲವೊಂದು ವಿಡಿಯೋದಲ್ಲಿ ನನ್ನ ನಂಬರ್ ಹಾಕಿದ್ದೆ, ಅದು ಸೊ ಕಾಮೆಂಟಲ್ಲಿ ಯಾರೋ ಒಬ್ಬರು ತುಂಬ ರಿಕ್ವೆಸ್ಟ್ ಮಾಡಿದರು ಅಂತ ಹೇಳಿ ಆ ಒಂದು ನಂಬರ್ನ ಹಾಕಿದ್ದೆ. ಅದನ್ನು ತಗೊಂಡು ತುಂಬ ಜನ ಕಾಲ್ ಮಾಡ್ತಾಯಿದ್ರಿ. ಕಾಲ್ ಮಾಡಿ ತುಂಬ ಜನ ಕೇಳಿದ್ದೀರಾ. ಸೊ ನಿಮ್ಮೆಲ್ಲರ ಕ್ವಶನಿಗೆ ನಿಜವಾಗ್ಲೂ ನಾನು ವಿಡಿಯೋ ಹಾಕಿಲ್ಲ ಅಂದ್ರೂ ನೀವು ನನ್ನ ನಂಬರ್ನ ಸರ್ಚ್ ಮಾಡಿ ತಗೊಂಡು ಕಾಲ್ ಮಾಡ್ತಿದ್ದೀರಾ ಅಲ್ವಾ? ನಿಮ್ಮ ನಿಮ್ಗಳಿಗೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ರಾಘವೇಂದ್ರ ಸ್ವಾಮಿ ವ್ರತವನ್ನು ಹೇಗೆ ಮಾಡಬೇಕು, ಹಾಗೆ ಆ ವ್ರತವನ್ನು ಮಾಡುವಾಗ ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ಹೇಳ್ತೀನಿ. ಯಾಕಂದರೆ ನಾನು ರಾಘವೇಂದ್ರ ಸ್ವಾಮಿಗೆ ವ್ರತವನ್ನು ಮಾಡುವಾಗ ಕಂಪ್ಲೀಟಾಗಿ ನಾನು ಒಂದು ಎರಡು ಮೂರು ನಾಲ್ಕು ನಾಲ್ಕೈದು ವೀಡಿಯೋಗಳನ್ನ ಹಾಕಿದ್ದೀನಿ, ಡೀಟೇಲಾಗಿ ಹೇಗೆ ಮಾಡಬೇಕು ಸರಳವಾಗಿ ಮನೆಯಲ್ಲೇ ಅಂತ. ಸೊ ಅದು ಕೂಡ ನೋಡ್ಕೊಂಡು ಬನ್ನಿ, ಅದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಾನು. ಹಾಗೆ ನಾನು ಚಿಕ್ಕದಾಗಿ ಹೇಳಬೇಕಂತ ಅಂದರೆ, ರಾಘವೇಂದ್ರ ಸ್ವಾಮಿಗಳಿಗೆ ವ್ರತವನ್ನು ಮಾಡ್ತಿರ್ತೀವಿ ಅಥವಾ ಆ ಮಧ್ಯದಲ್ಲಿ ಪೀರಿಯಡ್ ಆಗಿಬಿಡ್ತೀವಿ, ಏನು ಮಾಡೋದು ಅಂತ ತುಂಬ ಜನರು ಕ್ವಶನ್ ಇದ್ದೇ ಆಗಿರುತ್ತೆ. ಹಾಗಾಗಿ ಪೀರಿಯಡ್ ಆದರೆ ಅದನ್ನು ಸ್ಕಿಪ್ ಮಾಡಿ, ಅದೇ ನೀವು ಇವಾಗ ಒಂದೆರಡು ವಾರ ವ್ರತ ಮಾಡಿದ್ದೀರಾ, ಮೂರನೇ ವಾರಕ್ಕೆ ಪೀರಿಯಡ್ ಆದರೆ ಮೂರನೇ ವಾರನ ಸ್ಕಿಪ್ ಮಾಡಿ ಇನ್ನು ನೆಕ್ಸ್ಟು ಇನ್ನೊಂದು ವಾರಕ್ಕೆ ನೀವು ಕಂಟಿನ್ಯೂ ಮಾಡ್ಕೊಳ್ಬಹುದು. ಇಲ್ಲ ಅದನ್ನು ಫಸ್ಟು ವಾರದಿಂದನೇ ಕಂಟಿನ್ಯೂ ಮಾಡಬೇಕಂತ ಕೇಳ್ತೀರಾ, ಇಲ್ಲ, ಎರಡು ವಾರ ಇರುತ್ತಲ್ವ, ಅದನ್ನು ಕೂಡ ಕೌಂಟ್ ಮಾಡ್ಕೊಳ್ಬಹುದು. ಏನು ಅದು ಫಸ್ಟಿಂದನೇ ಮಾಡಬೇಕಂತ ಏನಿಲ್ಲ. ಹಾಗೆ ಇನ್ನೊಂದು ಕ್ವಶನ್, ವ್ರತ ಮಾಡ್ತಿರ್ತೀರಾ ಅಥವಾ ಬೇರೆ ಊರಿಗೆ ಹೋಗ್ಬಿಡ್ತೀವಿ ಆ ಒಂದು ಮಧ್ಯದಲ್ಲಿ, ಆ ಒಂದು ಬೇರೆ ಕಡೆ ಹೋದಾಗಲೂ ಕೂಡ ರಾಘವೇಂದ್ರ ಸ್ವಾಮಿಗೆ ವ್ರತವನ್ನು ಮಾಡಬೇಕಾ ಅಂತ ಕೇಳ್ತಿರ್ತೀರ. ಇಲ್ಲ, ನೀವು ಯಾವೊಂದು ಪ್ಲೇಸಲ್ಲಿ ವ್ರತವನ್ನು ಮಾಡೋದಕ್ಕೆ ಶುರು ಮಾಡ್ತೀರೋ ಆ ಒಂದು ವ್ರತ ಏಳು ವಾರ ರಾಘವೇಂದ್ರ ಸ್ವಾಮಿಗೆ ವ್ರತವನ್ನು ಒಂದೇ ಕಡೆ ಮಾಡಬೇಕಾಗುತ್ತೆ. ಅದು ನಿಮಗೆ ಅದರ ಫಲ ಸಿಗಬೇಕಂತ ಅಂದರೆ, ಇವಾಗ ಒಂದು ಕಡೆ ಮಾಡಿ ಇನ್ನೊಂದು ಕಡೆ ಮಾಡೋದು ಆ ರೀತಿ ಮಾಡಬಾರ್ದು. ನೀವು ವ್ರತವನ್ನು ಮಾಡಬೇಕಂದ್ರೆ ತುಂಬ ನಿಷ್ಠೆಯಿಂದ ಶ್ರದ್ಧಾ ಭಕ್ತಿಯಿಂದ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವ್ರತ ಮಾಡ್ತಿರ್ತೀವಿ ಮೇಡಮ್, ನಮಗೆ ಯಾವುದೇ ರೀತಿ ಅದರ ಫಲ ಸಿಕ್ಕಿಲ್ಲ, ನಮಗೆ ಅನುಕೂಲ ಆಗಿಲ್ಲ ಅಂತ ಕೇಳ್ತಾನೆ ಇರ್ತೀರ. ಹಾಗೆ ಅದಕ್ಕೆ ನಿಮ್ಮ ಏನಂತಾರೆ ಕರ್ಮಫಲನೂ ಕೂಡ ಇದಕ್ಕೆ ಇನ್ಕ್ಲೂಡಿಂಗ್ ಆಗಿರುತ್ತೆ. ಹಾಗೆ ನೀವು ಮಾಡುವಂಥ ಒಳ್ಳೆ ಕೆಲಸಗಳಾಗ್ಬೋದು, ನೀವು ಆಡುವಂಥ ಒಳ್ಳೆ ಮಾತುಗಳಾಗ್ಬೋದು, ನಿಮ್ಮ ಕರ್ಮಫಲನೂ ಇದರಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ, ಅಂದರೆ ಇದರಲ್ಲಿ ಸೇರಿಕೊಂಡಿರುತ್ತೆ. ಹಾಗಾಗಿ ನೀವು ಮಾಡುವಂಥ ದೇವರಿಗೆ ಪೂಜೆ ಆಗಲಿ, ನೀವು ಮಾಡುವಂಥ ರಾಯರಿಗೆ ಸೇವೆ ಆಗಲಿ, ನಿಮಗೆ ಇಷ್ಟದ ದೇವರು ಯಾವುದಿರುತ್ತೆ ಆ ಒಂದು ದೇವರಿಗೆ ಯಾವುದೇ ರೀತಿ ಸೇವೆ ಮಾಡಿದ್ರು ಅದ್ರ ಫಲ ಸಿಗಬೇಕಂದ್ರೆ ಕರ್ಮದ ಫಲನೂ ಕೂಡ ಲೆಕ್ಕ ಇರುತ್ತೆ ಅಂತ ಹೇಳ್ತಾರೆ ದೊಡ್ಡೋರು. ಹಾಗಾಗಿ ಸೊ ತಡವಾದರೂ ಒಂದು ಒಳ್ಳೆ ಫಲ ಸಿಗುತ್ತೆ ನಿಮಗೆ, ಆದರೆ ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳ್ತೀನಿ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ತಿಳ್ಕೊಳ್ತಾ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಇದೇ ರೀತಿ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರಿ ಹಾಗೆ ಸಪೋರ್ಟ್ ಮಾಡಿ. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.